ಇಷ್ಟನ್ನು ನಾನು ಎರಡೇ ವಾಕ್ಯದಲ್ಲಿ ಹೇಳ. ಹುಡುಗ ಯೋಗ್ಯ ಇದ್ದಾನೆ, ತಂಗಿ ಕೊಟ್ಟು ಮದುವೆ ಮಾಡಿ ಮುಗಿತಪ್ಪ. ನರಿ ಕರಡಿ ಎಲ್ಲ ಬರ. ಹ. ಯಾಕೆ ಬರದ? ಯಾಕೆ ಬರದ? ನನಗೀಗ ಅರ್ಥ ಆಯ್ತು. ನನ್ನದಾದಂತಹ ಯೋಗ್ಯತೆಯನ್ನು ತಿಳಿಯುವುದಕ್ಕೆ, ನನ್ನದಾದ ಅಂತಃಶಕ್ತಿಯನ್ನು ಪರೀಕ್ಷಿಸುವುದಕ್ಕಾಗಿ, ನನ್ನ ಧೀಶಕ್ತಿಯನ್ನು ಹೊರಗಲ್ಲಿಗೆ ಹಚ್ಚುವುದು. ಗೊತ್ತಾಯ್ತಾ ಹೊರಗಲ್ಲಿ ಹಚ್ಚುವುದಂದ್ರೆ? ಅದು ಈ ಬಂಗಾರ ತಿಕ್ಕುವಾಗ ಆ ಹೊರಗಲ್ಲಿ ಹಾಕಿ ತಿಕ್ತಾರೆ. ಅದು ಇಷ್ಟು ಗಟ್ಟಿ ತಿಕ್ಕಿ ತೋರಿಸಿದ್ದು ಯಾಕೆ ಗೊತ್ತುಂಟ? ಎಷ್ಟೆಷ್ಟು ಗಟ್ಟಿ ತಿಕ್ಕಿದ್ರು ಅಷ್ಟೆಷ್ಟು ಅವ್ರಿಗೆ ಲಾಭ. ಅದು ಹಾಗಾಗಿ ಹೊರಗಲ್ಲಿಗೆ ಹಚ್ಚುವುದಕ್ಕಾಗಿ ಪರೀಕ್ಷೆ ಮಾಡ್ತಾ ಇದ್ದಾನೆ. ಬಿಟ್ಟೇನ? ನಾನೇನು ಎಷ್ಟೊಂದು ತೋರಿಸಿ ಬಿಡ್ತೇನೆ. ಹಾ, ಆ ರೀತಿಯಲ್ಲಿ. ಆದ್ರೆ ಮದುವೆ ಮಾಡಿ ಗೊತ್ತಿಲ್ಲ, ಆಗಿ ಗೊತ್ತಿಲ್ಲಲ್ಲ. ಹಾ, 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 ಹಾ. ಒಬ್ಬರಿದ್ದಾರೆ ಪುರೋಹಿತ, ಅವರಲ್ಲಿ ಇದನ್ನು ಹೇಳಿಬಿಟ್ರೆ ಎಲ್ಲ ಮಾಡಿ ಪೂರೈಸಿ ಬಿಡ್ತಾರೆ. ಹಾ, ಅವ್ರಿಗೆ ಮದುವೆ ಬಜ್ಜ ಎಲ್ಲ ಒಂದೇ ಬಿಡಿ, ಎಲ್ಲ ಮಾಡಿಬಿಡ್ತಾರೆ. ಅವ್ರನ್ನೇ ಕರೆದು ಹೇಳಿಬಿಡುವ. ಹಾ, ಯಾರು ಪುರೋಹಿತರು ಬರೋದಕ್ಕೆ?
ಪ್ರಥಮ ಕಾರಣರೂಪಸ್ಯ ವಿಕಟ ರೂಪ ವಿಶಾಲ ವಿಕಾರ ಚಿತ್ರ ತತ್ವ. ಎಲ್ಲ ಸುಮ್ಮನೆ ಕೂತ್ಕೊಂಡಿದ್ರೆ ನೀರಾಟವಾಡಿದರು.
ನೀವು ಅಲ್ಲಿ ಯಾಕೆ ಹೋದ್ರಿ ನೀವು?
ಅಲ್ಲ, ನೀ ಯಾರು ಬಿಟ್ಟರೆ ಮಾಡಿದೆ ನಾನು?
ನಾನು ಅಡ್ಡ ಬಿದ್ದೆ, ಬಿದ್ದ ದೂರ ಆಯ್ತು ಅನ್ನಿಸ್ತು, ಅಲ್ಲೇ ಸ್ವಲ್ಪ ಹರ್ಕೊಂಡು ಬಂದೆ ಹಾಗೆ.
ಹ. ಹ.
ಹಾ,
ಅದೇ ಬರ್ಲಿಕ್ಕೆ ಹೇಳಿದಲ್ಲ, ಯಾಕೆ ಅಂತ ಗೊತ್ತಾಗಲಿಲ್ಲ.
ಇದು ನಿಮ್ಮನ್ನು ಯಾಕೆ ಬರಲಮ್ಮ, ಯಾಕೆ ಬರಲಿಕ್ಕೆ?
ನೆನಪು ಮಾಡ್ಕೊ, ನೆನಪು ಮಾಡ್ಕೊ.
ಹಾ, ನಮ್ಮ ಅಪ್ಪಯ್ಯೊಬ್ಬರು ಹೋಗಿಬಿಟ್ರಲ್ಲ.
ಸೇರಿದಂಥ ಪ್ರಜಾ ಸಮೂಹದಲ್ಲಿ ಕುಲಪುರೋಹಿತನ ಒಂದು ಸಣ್ಣ ಕೋರಿಕೆ, ನಮ್ಮ ಮಂತ್ರಿಗಳೊಬ್ಬರೊಂದು ಹೋದ್ರಂತೆ, ಹಾಗಾಗಿ ದಯವಿಟ್ಟು ಎಲ್ಲರೂ ಎದ್ದು ನಿಂತು ಅರೆಕ್ಷಣ ಮೌನಾಚರಣೆಯನ್ನು ಮಾಡಬೇಕು ಅಂತ.
ಹೇ! ನನ್ನ ಅಪ್ಪಯ್ಯ ಸತ್ತೋದ್ರ?
ಮತ್ತೆ ಅಪ್ಪ ಹೋದ್ರಲ್ಲ.
ನನ್ನಪ್ಪಯ್ಯ ಒಬ್ಬರು ಇಲ್ಲಿಂದ ಚಂದನಾವತಿಗೆ ಹೋಗಿ ಬಿಟ್ಟರಲ್ಲ.
ಓ, ನೀ ಎಡದಿಂದ ಬಲಕ್ಕೆ ಬರುವಲ್ಲ, ಬಲಬದಿಂದ ಎಡಕ್ಕೆ ಹೋಗುವ ನೀ. ಹಾ, ಹೇಳ.
ಹಾ, ಅಲ್ಲಿಂದ ಒಂದು ವಿಶೇಷವಾದಂತಹ ಲೇಖನವನ್ನು ಕೊಟ್ಟುಕೊಳ್ಳಲಿದ್ದಾರೆ.
ಹಾ.
ಆದ್ದರಿಂದ ಅದು ಈಗ ಆಗಬೇಕಾದದ್ದು ಇಷ್ಟೇ, ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗಬೇಕು.
ಏ ಹೆಡ, ನನ್ನ ಮುಖ ಹೇಳುವುದು ನುಸಿರುವಾಗಿ ಹಿಡಿದು ತೆಂಗಿನಕಾಯಿ ನಂಗುಂಟು. ಈಗ ಇದ್ರಲ್ಲಿ ಚಪ್ರ ಎಲ್ಲ ಹಾಕ್ತೆ, ಅಡುಗೆ ಮನೆ ಎಲ್ಲ ಮಾಡ್ತೆ, ಜಲಗುಂಜಿ ಎಲ್ಲ ಕೂರಿಸ್ತೆ, ಮೂಗಲ್ಲಿ ಕೊಳ್ಳಿ ಹಾಕಿ ಬಾಯಲ್ಲಿ ಹಣ್ಣೆ ಇಡ್ತೀಯ.
ನಿಮ್ಮ ಬಾಯಿ ಮೇಲೆ ಹಂಡೆ ಇಟ್ಟು ಅನ್ನ ಮಾಡಿದ್ರೆ ಉಣ್ಣುವರು ಯಾರು?
ನೀನು.
ಅದಲ್ಲ, ನಿಮ್ಮ ಮುಖೇನವಾಗಿ ಒಂದು ಮದುವೆ ಆಗಲಿ.
ನನ್ನ ನೇತೃತ್ವದಲ್ಲಿ.
ನೇತೃತ್ವ.
ಹೌದು, ಹುಡುಗಿ ಎಲ್ಲಿ ಅವಳ?
ಹುಡುಗಿ ನಮ್ಮನೆ ಇದೆ.
ನಿನ್ನಲ್ವ ಮದುವೆ?
ನನಗಲ್ಲಪ್ಪ.
ಅಲ್ಲ, ನಾನು ಅದನ್ನೇ ಆಲೋಚನೆ ಮಾಡಿದೆ.
ಅದೇ.
ನಿನಗೂ ಹೆಣ್ಣು ಕೊಡುವಂತ ಹುಚ್ಚು ನನ್ನ ಹುಟ್ಟು ಅಂತ.
ಓ.
ಅಲ್ಲ ಗೊತ್ತಾ?
ಹಾ, ತಂಗಿ ತಂಗಿ ಕೊಟ್ಟು ಮದುವೆ. ಅದ ಲೇಖನ ತಂದಿದ್ದಾರಲ್ಲ, ಅವನಿಗೆ ಕೊಟ್ಟು ಮದುವೆ ಮಾಡು.
ಅಪ್ಪನಿಗಂತೂ ಮೇಲ್ಮನೆ ಬಿದ್ದೋಗಿದೆ, ನಿನಗೂ ಸರಿ ಇಲ್ಲ ಪುಣ್ಯಾತ್ಮ. ಒಂದು ಮಂತ್ರಿ ಮನೆ ತಂದ ಹೆಣ್ಣನ್ನ ಒಬ್ಬ ಓಲೆಕಾರನಿಗೆ ಕೊಟ್ರೆ ಅವ್ರ ಜೀವನ ಯಾರು ಮಾಡ್ಬೇಕು?
ಏನ್ ಮಾತಾಡೋದು ನೀವು?
ಹಾ.
ಅವೇನು ಮನೆ ಮನೆಗೆ ಓಲೆ ಹಚ್ಚುವವನ?
ಮತ್ತೆ?
ಅವ ಇಲ್ಲಿ ಅಲ್ಲಿಯ ಮಹಾರಾಜ ವಿಶೇಷವಾದ ಲೇಖನ ಹಿಡ್ಕೊಂಡು ಬಂದಿದ್ದಾನೆ.
ಓಹೋ ಓಹೋ, ಅವನಿಗೆ.
ಹಾ, ಅವನಿಗೆ ಕೊಟ್ಟು ಮದುವೆ ಮಾಡು.
ಹೌದು.
ಅದಕ್ಕೆ ಹೋಗೋದು ವ್ಯವಸ್ಥೆ ಮಾಡಿ.
ಇದು ವಿಷಯ ಅವನಿಗೆ ಗೊತ್ತುಂಟ?
ಅವನಿಗೆ ಯಾಕೆ ಹೇಳೋದು ಸಹ, ಮದುವೆ ನನ್ನ ತಂಗಿ ಅಂತ ಅಲ್ವಾ?
ತಂಗಿ ಅಂತ ಕಂಬ ಕಟ್ಟು ಮದುವೆ ಮಾಡ್ತೀಯ? ಅವನಿಗೆ ವಿಷಯ ಗೊತ್ತಾಗ್ಬೇಕಾ ಬೇಡವಾ?
ಅವನಿಗೆ ಗೊತ್ತಿಲ್ಲ, ಬಿಟ್ಟಿಲ್ಲ ಲೇಖನ.
ಮತ್ತೆ?
ಹೌದು, ಅವನಿಗೆ ಗೊತ್ತಾಗ್ತದೆ.
ಹಾ.
ಇಲ್ಲೇ ಬಿಟ್ಟಪ್ಪ, ಅವನು ಪಾಡಲ್ ಹಾಕಿದ್ದೇನೆ.
ಹೌದಾ? ಹಾ.
ಅಲ್ಲೇ ಯಾರು ಚಂದ್ರಾವತಿ ಬರೋದು ಕೇಳಿ.
ಹಾ ಹಾ ಹಾ.
ಇದು
ಏನ್ ವಿಷಯ?
ಎಲ್ಲ ವ್ಯವಸ್ಥೆ ಸರಿ ಇತ್ತಾ?
ಆ ತೊಂದರೆ ಆಗಲಿ.
ನಿಜ ಉಂಟಾ? ಇಲ್ಲಿ
ಬ್ರಾಹ್ಮಣರ ನಮಸ್ಕಾರ ನೋಡಿದ ತಕ್ಷಣ ಗೊತ್ತಾಗ್ತದೆ ಎಂತ ವರ್ಚಸ್ಸು ಅದು ಮುಖದಲ್ಲಿ.
ಪೂರೈತಾ? ಹಾ.
ತೇಜಪುಂಜವಾದ ಶರೀರ.
ಹೌದು.
ಹಾ, ಕೆಲವು ಮನೆ ಪೂರೈಕೆ ಮಾಡಿಸ್ತಾರೆ ಹಾಗಾಗಿ.
ಹೌದಾ?
ಹಾ.
ಹಾ.
ಇದು ಬಂದಂತ ನಿಮ್ಮನ್ನ ಹಾಗೆ ಕಳಿಸುವ ಯೋಚನೆ ಇಲ್ಲ.
ಹಾ. ಅಲ್ಲ, ಮತ್ತೇನು ತರುವುದಕ್ಕೆ ಹೇಳಲಿಲ್ಲ ಅವರು.
ಅಲ್ಲ, ನಾವು ಹಾಗೆ ಕಳಿಸುವುದಿಲ್ಲ.
ಹಾ. ಹಾ.
ನಿಮ್ಮ ಕುತ್ತಿಗೆಗೆ ಒಂದು ಕುಂಟೆ ಕಟ್ಟಿಯೇ ಕಳಿಸುವಂತ ಯೋಚನೆಯಲ್ಲಿದ್ದೇನೆ. ಹೇಗೆ ಹೋಗ್ಟು
ಇದು ಬಂದವರಿಗೆಲ್ಲ ಅದೇ ವ್ಯವಸ್ಥೆ ಮಾಡಿ ಕಳಿಸ್ತೀರಾ ಹೇಗೆ? ನಿಮ್ಮ ಕ್ರಮ ಹೇಗೆ ಅಂತ ಗೊತ್ತಾಗ್ಲಿಲ್ಲ.
ಮದನ, ಮದನ, ನಿನ್ನ ವೈಯಕ್ತಿಕ ಅಲ್ಲ, ಅವನಿಗೆ ಹೇಳಬೇಡ ನಾನು.
ನಿಮಗೆ ಮಾತ್ರ. ಯಾಕೆ?
ಯಾಕೆ ಕೇಳು, ಈ ಕುಂಟೆ ಕಟ್ಟುವುದು ಅಂದ್ರೆ ಅರ್ಥ ಏನು ಗೊತ್ತುಂಟ ನಿನಗೆ?
ಏನು?
ಪ್ರಾಯದ ಮದದಲ್ಲಿ ಹಾಕಿದ ಬೇಲಿಯನ್ನು ಲೆಕ್ಕಿಸದೆ ಬೆಳೆ ಮೇಲಕ್ಕೆ ಗೂಳಿ ಹಾರ್ತದಲ್ಲ, ಅದಕ್ಕೆ ತಡೆ ಕಟ್ಟೋದಕ್ಕೆ ಕುಂಟೆ ಕಟ್ಟುವುದು ಅಂತ ಅರ್ಥ.
ಹಾ. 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 ಹೌದಾ? ಅಂದ್ರೆ ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪಯ್ಯ ಇವ್ರ ಬಗ್ಗೆ ಹೇಳ್ತಿದ್ರು.
ಓಹೋ.
ಹಾ, ಭಟ್ರು ಮೊದಲು ಸರಿ ಇಲ್ಲಾಗಿತ್ತು, ಅವ್ರ ಕುತ್ತಿಗೆ ಒಂದು ಕುಂಟೆ ಬಿದ್ದರು ಸರಿಯಾದ್ರು ಅಂತ ಹೀಗೆ ಹೇಳ್ತಿದ್ರ. ಆಗ ಮದುವೆ ಮಾಡುವವರು ಕುಂಟೆ ಕಟ್ಟುವವರು
ಏ ಹಾಗ, ಭಟ್ರು ಮೊದಲು ಸರಿ ಇಲ್ಲ ಅಂದ್ರೆ ಅದಕ್ಕಲ್ಲ, ಯಾವತ್ತು ಮದುವೆ ಆದ್ಮೇಲೆ ಅಪರ ಕಾರ್ಯ ಮಾಡಬಾರ್ದು, ಅದಾದ್ಮೇಲೆ ಸರಿ ಆಯ್ತು.
ಹಾಗೆ. ಅದೇ ಅದೇ ಹಾಗಾಗಿ ಒಂದು ನನ್ನ ತಂಗಿಯನ್ನು ಕೊಟ್ಟು ನಿಮಗೆ ಮದುವೆ ಮಾಡಿಸುವುದು.
ಅಂದ್ರೆ
ನನ್ನ ತಂಗಿ.
ನನ್ನ ಹತ್ರ ವಿಷಯ ಹೇಳಲೇ ಇಲ್ಲ.
ಅದೇ ಅಲ್ಲ, ಅದು ಗುಟ್ಟು ಗುಟ್ಟಿನ ಲೇಖನ ಅದು. ನಿಮಗೆ ಒಮ್ಮೆಲೇ
ಲೇಖನದಲ್ಲಿದ್ದ ವಿಷಯ ಅಲ್ಲ.
ಅದು
ನೀವು ಏನೇ ಹೇಳಿ, ನಿಮ್ಮ ತಂಗಿಯನ್ನು ನಾನು ಇಲ್ಲಿಯ ತನಕ ನೋಡಿದವಲ್ಲ.
ನೀವು ನೋಡುವುದೇ ಬೇಡ, ಹೇಗಿದ್ದಾಳೆ ಅಂತಲ್ವಾ?
ಯಾಕೆ? ಹೌದು.
ನನ್ನ ಹಾಗೆ ಇದ್ದ.
ಇಡೀ ಪ್ರಸಂಗ ಹಾಳು ಮಾಡ್ತಾರೆ ಇಷ್ಟೊತ್ತು ಬಂದು.
ಬೇಡವೇ ಬೇಡ. ನಿನ್ನಾಗೆ ಇದ್ರೆ ಮತ್ತ್ಯಾವ ಕರ್ಮಕ್ಕೆ ಮದುವೆ ಆಗುದು?
ಎಂತದ್ದು ಮದುವೆ?
ಅತ್ಲಾಗ ನಾನು ಕೊಡ್ತೇನೆ.
ನನ್ನ ಹಾಗೆ ಇದ್ದಾಳೆ. ನೀವ್ ಹೇಳಿದ್ರೆ ನನ್ನ ಹಾಗೆ ಇದ್ದಾಳೆ.
ಮೀಸಿದ್ದಲ್ಲ.
ಯಾಕಂದ್ರೆ ಊರವರೆಲ್ಲರೂ ಹೇಳ್ತಾರೆ, ಅಣ್ಣ ತಂಗಿ ಒಂದೇ ರೀತಿ ಇದ್ದೀರಿ, ಅಣ್ಣ ತಂಗಿ ಒಂದೇ ರೀತಿ ಇದ್ದೀರಿ.
ಮೀಸು ತಂಗಿ ಮೀಸು ಉಂಟಲ್ಲ?
ಇಲ್ಲ, ಬರ್ತದೆ. ಅಂತ ಅಂದ ಅಂತ ಅಂದ.
ಓಯ್, ಬ್ರಾಹ್ಮಣರು ಅವ್ರು.
ಅಲ್ಲ, ಅವರು ಹೆಂಗಸರು ಹೆಂಗಸರು ಬರುವುದಿಲ್ಲ ಅವರು. ಅವ್ರು ಹೆಂಗಸರಾದ್ರಿಂದ ಬರುವುದಿಲ್ಲ. ಜಾಗ ಉಂಟು. ನಮ್ಮ ಮಾತು ತಪ್ಪಿಸಬೇಡಿ ನೀವು.
ಮಾತಾಡುವುದಿಲ್ಲ. ಅಲ್ಲ, ನೀವು ಅಷ್ಟೇ ಅನುಮಾನ. ನನಗೇನು ಗೊತ್ತಾ ಸಮಸ್ಯೆ? ಕೆಲವು ಕಡೆ ನಡೀತಾ ಉಂಟು, ತಂಗಿಯನ್ನು ತೋರಿಸುವುದು, ಅಕ್ಕನನ್ನು ದಾಟಿಸುವುದು.
ಅಂದ್ರೆ ಹೇಗೆ ಗೊತ್ತುಂಟ ಅವನಿಗೆ ಈ ಅನುಮಾನ ಬಂದ್ರೆ ವಿಶೇಷ ಅಲ್ಲ. ಅಪ್ಪ ಲೇಖನ ಕೊಟ್ಟದ್ದು ಗುಟ್ಟಿನಲ್ಲಿ, ನೀನು ಓದದ್ದು ಗುಟ್ಟಿನಲ್ಲಿ, ಎಲ್ಲ ಗುಟ್ಟಿನ ವ್ಯವಹಾರ. ಈ ಕೆಲವು ಕಡೆ ಹೇಗೆ ಅಕ್ಕ ನೋಡ್ಲಿಕ್ಕೆ ಕಷ್ಟ ಕಷ್ಟಯ, ತಂಗಿ ಸುಂದರವಾಗಿರ್ತದೆ. ಅಕ್ಕನ ಮದುವೆ ಮಾಡ್ಬಿಟ್ಟು ತಂಗಿ ಮದುವೆ ಮಾಡ್ಲಿಕ್ಕೆ ಆಗ್ತದಲ್ಲ.
ಕಷ್ಟ ಕಷ್ಟ.
ತಂಗಿ ತೋರಿಸುವುದು, ಅಕ್ಕನ ದಾಟಿಸುವುದು, ತಂಗಿ ತೋರಿಸುವುದು. ನಿಮ್ಮ
ಅಲ್ಲ, ನಿಮ್ಮ ಅಷ್ಟೇ ಸಮಸ್ಯೆ ಯಾಕೆ ಅಂತ, ಯಾಕೆ ತೋರಿಸುವುದಕ್ಕಿಂತ ಮುಂದೆ ನೋಡ್ತಾ ಇದ್ದೆ, ನೋಡುವಾಗಿಲ್ವಾ?
ತೋರಿಸೋದು ಯಾಕೆ?
ಹಾ,
ಹಾಗೆ ಯೋಚನೆ ಮಾಡುವುದೇ ಬೇಡ. ನಾನು ತೋರಿಸುವ, ಕರ್ ತೋರಿಸುವ ಅಷ್ಟೇ ಕುಡಿದು.
ಓಕೆ. ನೀನು ಉದಾಸೀನ, ಉದಾಸೀನ.
ಯಾರಲ್ಲಿ ತಂಗಿಯನ್ನು ಬರುವುದು ಕೇಳಿ. ಪುರೋಹಿತರು ತಂಗಿ ಒಳ್ಳೇದ ಒಳ್ಳೇದ ತಂಗಿ,
ಒಳ್ಳೆದಾಗಿ.
ಓ, ಮದುವೆ ಅಣ್ಣ.
ಮದುವೆ ಬಂತು, ಮದುವೆ ಮದುವೆ.
ಅಣ್ಣ, ಅತ್ತಿಗೆ ಹೇಗಿದ್ದಾಳೆ?
ಆ?
ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಕುಳ್ಳಗಿದ್ದಾಳ, ಅಥವಾ ಭಟ್ರ ಹೆಂಡತಿಯಾಗಿ ಕರ್ರಗಿದ್ದಾಳ? ಯಾಕಣ್ಣ?
ಭಟ್ರ ಹೆಂಡತಿ ಯಾಕೆ ಕರಗಿದ್ದ ಅಂದ್ರೆ ಅವತ್ತು ನೀನು ಕರ್ಕೊಂಡು ಹೋಗ್ತಾ ಇದ್ದು ನೋಡಿ ಅಲ್ಲ ಹೇಳಿದ್ದು. ಅದು ಅವ್ರ ಹೆಂಡತಿಯಲ್ಲ, ಬೇರೆ ಅದು.
ಹೌದು.
ಏ, ನಾವು ಪುರೋಹಿತರು, ನಾವು ನಮ್ಮ ಹೆಂಡತಿ ಒಟ್ಟಿಗೆ ಇರುವುದಲ್ಲ, ಬೇರೆ ಹೆಂಡತಿ ಒಟ್ಟಿಗೆ ಇರುವುದು.
ಅವರು ಕರೆದುಕೊಂಡು ಹೋಗ್ತಾ ಇದ್ದದ್ದು ಅವರ ಹೆಂಡತಿಯನ್ನಲ್ಲ, ಅವರ ತಂಗಿಯನ್ನು.
ಅದೇ.
ಈಗ ಕೇಳ್ದಲ್ಲ, ಬಂದ ವಾಕ್ಯಗಳು ಉತ್ತರ ಕೊಡು.
ಆ
ಹೇಗಿದ್ದಾಳೆ ಅತ್ತಿಗೆ? ಹೇಗಿದ್ದಾಳೆ?
ಹಾ, 100 ಪಟ್ಟು 100 ಪಟ್ಟು ಇದ್ದಾಳೆ.
ಅಂಡಪಟ್ಟ ಅಂಡ ಹುಲಿಯ. ತಂಗಿ, ಮದುವೆ ನನಗಲ್ವೇ?
ಓ, ನಿನಗಲ್ವಾ? ಅಯ್ಯೋ, ಭಟ್ರಿಗ?
ಅಲ್ಲಪ್ಪ.
ಅಯ್ಯಯ್ಯೋ, ಈ ವಯಸ್ಸಲ್ಲಿ ಬೇಕು ಭಟ್ರೆ ನಿಮ್ಗೆ?
ಸುಮ್ಮನೆ ನನಗಲ್ಲ.
ಪಾಪ ಇದ್ದದ್ದೊಂದೇ ವಚನ ಭಾರ ಆಗಿದೆ ಅವರಿಗೆ. ಅದು ಅವರಿಗೆ ಅವರಿಗೆಲ್ಲ ಮದುವೆ ನಿನಗೆ ನಿನಗೆ ನಿನಗೆ.
ನನಗೆ ನನಗೆ
ಹಾ, ಅಪ್ಪಯ್ಯ ಬರದದ್ದೇ ಅದು ಒತ್ತಡದಂತೆ
ಈ ಮದಿನ ಅಂತ ಸಾಕು.
ಇದು ಬೇಗ ಬೇಡ ಇತ್ತು ಏನು?
ಪೂರ ಬಿದ್ದೋದ್ಮೇಲೆ ಆಗ್ತೇನೆ. ಅಲ್ಲೆಲ್ಲ ಪೂರ
ಅಲ್ಲಿ ಬಿಟ್ಟ ಮೇಲೆ ಮದುವೆ ಆಗ್ತೇಕಂತ.
ಹಾಗಲ್ಲ, ಇದು ಅಪ್ಪ.
ಎಂತ ಅಪ್ಪಯ್ಯ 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 ಹೇಳ್ತೀಯ? ಮಾತೇ ಇಲ್ವಾ ಪುರೋಹಿತ್ರೆ?
ಉಂಟು.
ಜಸ್ಟ್
ಜ್ಯೇಷ್ಠ ಪ್ರಾರ್ಥನೆಗಳು ತರ್ತಾ ಇತ್ತು. ಪುರ್ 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 ಅಂತ.
ಅಂತ ಸಂತೋಷ ಹಿಂದೆ ಹೋಗಿದ್ದೀರಲ್ಲ.
ಗೊತ್ತಿದ್ದದ್ರೆ ಹೇಳ್ಬೇಡ ಪುಣ್ಯಾತ್ಮ. ಜ್ಯೇಷ್ಠ ಭ್ರಾತೃ ಪಿತೃ ಸಮಾನ.
ಹಾ, ತಗೊಳ್ಳಿ ತಗೊಳ್ಳಿ.
ಅಲ್ಲ, ನಿಂಗದು ಗೊತ್ತಿದ್ರೆ ಜ್ಯೇಷ್ಠ ಭ್ರಾತೃ ಪಿತೃ ಸಮಾನ, ಕೇಸರಿ ಬಾತ್ ಉಪ್ಪಿಟ್ಟಿಗೆ ಸಮಾನ.
ಹಿರಿಯನ್ನ ತಂದೆಗೆ ಸಮಾನ. ಆದ್ರಿಂದ ಅದು ಅಪ್ಪ ಬರೆದದ್ದೇ ಹಾಗೆ ನೀನು ಮದುವೆ ಆಗು.
ಹುಡುಗ.
ಓ, ಅದು ಸರಿ, ನೀನು ತಿರುಗಿ ನಿಂತ್ಕೊ. ನೀನು ಅಲ್ಲಿ ತಿರುಗಿ ಒಮ್ಮೆ ತಿರುಗೊಂದಾಗ್ತೀನಿ, ಆಯ್ತಾ? ಅಲ್ಲ, ತಡಿಯ, ತಿರುಗಿಲ್ಲ, ಆ ಕಡೆ ಮುಖ ಮಾಡಿ ನೀನು. ನಾನು ತಿರುಗೊಂದಾಗ ತಿರುಗು. ಹಾ? ನಾನು ಹೇಳ್ತೇನೆ, ಆ ತಿರುಗಿದ್ರ.
ತಿರುಗ್ರ.
ಹಾ, ತಿರುಗು.
ಏನಣ್ಣ? ಅಲ್ಲ, ನಿಮ್ಗೆ ಸ್ವಲ್ಪ ಆದ್ರೂ ಮನುಷ್ಯತ್ವ ಉಂಟಾ?
ಯಾಕೆ?
ತಲೆ ಮೇಲೆ ಒಂದು ಕೂದಲಿಲ್ಲ, ಈ ಮಟ್ಟ ನನಗೆ ಕೊಟ್ಟು.
ಏ, ತಲೆ ಮೇಲೆ ಕೂದಲಿಲ್ಲ ಹೇಳ್ಬೇಡ. ಸ್ವಲ್ಪ ತೆಂಗಿನೆಣ್ಣೆ ಹಾಕೊಂಡ್ರೆ ಕನ್ನಡಿಯೂ ಬೇಕಾಗ್ತದೆ.
ಅಣ್ಣ.
ನೀವ್ಯಾಕೆ ಅಲ್ಲಿ ಹೋಗ್ಬಿಟ್ಟಿದ್ರಿ?
ಈಚೆಗೆ ಬಂದ್ರೆ ಆಚೆಗೆ ಬಂದ್ರೆ.
ಅಲ್ಲಿ ಹೋಗಿ ನಿಂತರು. ಅವರಿಗೆ ಅವರನ್ನು ನೋಡಿ ಹೆದರಿ ಬಿಟ್ಟು, ಪಾಪ ಹೆದರಿ ಬಿಟ್ಟರು ಅವ್ರು ನಿಮ್ಮನ್ನು. ಪ್ರೀತಿ ಬರ್ಬೇಡಿ ಆ ಕಡೆ, ಅಲ್ಲೇ ನೀವು. ಈಗ ತಿರುಗು ತಂಗಿ.
ಏ ಬಾಗಿಲು ಚಕ್ರ, ನೀವು ಅಲ್ಲಿ ಆಚೆ ನಿಂತ್ಕೊಂಡು ನೋಡಿ ನೋಡ್ಬೇಡ.
ಅದೇ ಅಡ್ಡ ಅಡ್ಡ. ಈಗ ಈಗ ತಿರುಗು, ಈಗ ಈಗ ತಿರುಗು, ಈಗ ತಿರುಗು.
ಹುಡುಗರನ್ನು ತೋರಿಸು.
ಇಬ್ಬರು ನಿಂತು. ಮದುವೆ ಆಗುವುದಿಲ್ಲ.
ಎಂತ ಆಯ್ತಾ?
ಹುಡುಗಿಗೆ ಮನಸ್ಸಿಲ್ಲ, ಹೀಗೆ ಮಾಡಿ ಓಡಿ ಹೋಗ್ಲು. ಪುಣ್ಯ, ಈಗಲೇ ಓಡಿ ಹೋದ್ಲು. ಎಲ್ಲಿಯಾದ್ರೂ ಮದುವೆ ಆದ್ಮೇಲೆ ಓಡಿ ಹೋಗಿದ್ರೆ ಹುಡುಗ ಕೆರೆ ಬಾವಿ ನೋಡ್ಬೇಕಿತ್ತು.
ಅವ ಯಾರು ಕೆರೆ ಬಾವಿಲಾಗ್ತಾನೆ.
ಅಪ್ಪ ಮುಗ್ಧ ನೋಡಿ, ಮುಗ್ಧ.
ಮುಗ್ದ ಮುಗ್ದ ಹಂಗಲ್ಲ ಮತ್ತೆ.
ಮುಗ್ಧ ಅಲ್ಲ.
ಅಲ್ಲ, ಮತ್ತೆ ನೀನು ಲಕ್ಷ ಲಕ್ಷ ವೆಚ್ಚ ಮಾಡಿ ಮದುವೆ ಮಾಡಿಕೊಂಡು ದಪ್ಪ ತಲೆಯವನೇ ಅದಲ್ಲ, ತಲೆ ತಗ್ಗಿಸಿ ನೆಲವನ್ನು ಗೀಚಿ ಹೋಗಿದ್ದಾಳೆ ಅಂತ ಆದ್ರೆ ಒಪ್ಪಿಗೆ ಉಂಟು ಅಂತ ಅರ್ಥ.
ಓ, ಮೌನಂ ತಗೊಳ್ಳಿ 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 ತಗೊಳ್ಳಿ.
ಸಮ್ಮತಿ ಲಕ್ಷ್ಮಣಂ.
ಸರಿ ಸರಿ, ಅದೇ ಮೌನ ಸಮ್ಮತಿ.
ಒಪ್ಪಿಗೆ ಉಂಟು ಅಂತ ಅರ್ಥ.
ಹಾಗಿದ್ರೆ
ಆ ಮುಹೂರ್ತ ಬಂದ ಮೇಲೆ ಹೇಳ್ತಾರೆ.
ಮುಹೂರ್ತ ಬರುವುದಲ್ಲ, ಮಾಡುವುದೇ. ಹೊತ್ತು ಬೆಳಗ್ಗೆ ಬಂದ ಬಳಿಕ
ಎಂದ ಮೇಲೆ ಮತಿತ ಅರ್ಥ ಹೇಳು ಸಾಕು.
ಆಯ್ತು, ಅದೇ ತಕ್ಷಣದಲ್ಲಿ ಹೊತ್ತು ಉಳಿಬೇಕಲ್ಲ.
ಹಾಗಿದ್ರೆ ಈಗ ಮುಹೂರ್ತ ಸೃಷ್ಟಿ ಮಾಡುದು, ಹುಡುಕುದಲ್ಲ.
ಹಾ, ಶುಭಸ್ಯ ಶೀಘ್ರಂ.
ಶೀಘ್ರ ತಂಗಿಗೆ ಅಲಂಕಾರ ಮಾಡಬಡಿ.
ಇದು ಅದು ಎಲ್ಲ ಬೇಕಾದ್ದೆಲ್ಲ ನೀವೇ ವ್ಯವಸ್ಥೆ ಮಾಡಿ. ಖರ್ಚು ವೆಚ್ಚಗಳನ್ನೆಲ್ಲ ತಲೆಯ ಮೇಲೆ ಕೊಡಲಾಗುವುದು.
ತಂಗಿಗೆ ಮುತ್ತಿನ ತಲೆ ಮೇಲೆ.
ಕೊನೆ ಕಾರ್ಯಕ್ರಮ ತಲೆ ಮೇಲೆ. ಯಾರು ತಂಗಿಯನ್ನು ಶೃಂಗಾರ ಮಾಡಿ ಕರೆದುಕೊಂಡು ಬನ್ನಿ.
ಶೃಂಗರಿಸಿದಲ ಬಲೆಯಲೊಲಿದು, ಶೃಂಗರಿಸಿ ಕರೆತಂದರುಳಿದೋ, ಶೃಂಗರಿಸಿದಲ ಬಲೆಯಲೊಲಿದು.
ಅತಿ ಶೀಘ್ರದಲ್ಲಿ ಎರಡು ಹಾರ ಬೇಕು.
ಎರಡ?
ಕೆಳಗ.
ಅದು ಕೇಳಲಿಲ್ಲ.
ಹೂವಿನ ಹಾರ ಬೇಕು, ಇನ್ನೊಂದು ಹಾರ ಉಂಟಲ್ಲ.
ಅದು ಬಾಯಿ ಬಿಟ್ಟರೆ ಎರಡು ಹಾರಬೇಕು, ನಾ ಹಾರಿದೆ. ಮತ್ತೆ ಆಗುದಿಲ್ಲ ನಿಮ್ದು.
ಹಾ.
ಅದ ಹೇಳಿದ್ದಲ್ಲ, ನಿಮ್ಮದೇ ಅಲ್ಲ ವ್ಯವಸ್ಥೆ ನಿಮ್ಮದೇ. ನಾನು ಯಜಮಾನ, ನಾನು ಅದನ್ನೆಲ್ಲ ಮಾಡ್ತಾ ಇರುವುದಿಲ್ಲ. ನೀವು ನಾವೊಂದು ದೇಶದ ಪ್ರಧಾನಮಂತ್ರಿಗಳು.
ಮೊನ್ನೆ ಅಲ್ಲ ಅಲ್ಲ, ಅದು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದೆ.
ಉಂಟಲ್ಲ ನಿಮ್ಮ ಹತ್ರ.
ಅವ್ರಿಗೆ ಆ ದಿನ ಹಾರ ಹಾಕ್ಲಿಕ್ಕೆ ನೆನಪಿಲ್ಲಾಗಿತ್ತಂತೆ.
ಗೊತ್ತಾಗ್ತದ?
ಇವತ್ತು ಹಾಕ್ಲಿಕ್ಕೆ ಒಂದು ಇಟ್ಕೊಳ್ಳೋಕೆ ಹೋಗಿಲ್ಲ.
ಹಾ, ಯಾಕೆ?
ಯಾರು?
ಅಲ್ಲ.
ಎಷ್ಟೋ ತಮ್ಮ. ಇದು ಅಂತರ್ಪಿಶಾಚಿ.
ಪಿಶಾಚಿ.
ಇದು
ಪಿಶಾಚಿ.
ಅಂತರ್ಪಟ.
ಅದೇ ಅದೇ.
ಮದುಮಕ್ಕಳ ಮುಖ ನೋಡ್ಕೊಳ್ಳದಿದ್ದರೆ ಇರುವುದಕ್ಕೆ ಒಂದು ಅಂತರ್ಪಟ.
ಹಾಗಿದ್ರೆ ಮದುವೆ ಬೇಡ.
ಯಾಕೆ?
ಮತ್ತೆ ಮದುಮಕ್ಕಳು ಒಬ್ರು ಮುಖ ಒಬ್ರು ನೋಡಬಾರ್ದು, ಮತ್ತೆ ಮದುವೆ ಆಗೋದಕ್ಕೆ?
ಶಾಸ್ತ್ರ ನನಗೆ ಹೇಳ್ಕೊಡ್ತೀರಾ? ಶಾಸ್ತ್ರ ಅನ್ನೋ ಶಬ್ದದ ಅರ್ಥ ಗೊತ್ತುಂಟ ನಿಮಗೆ?
ಹಾ.
ಅವ್ರು ಅವರಿಗೆ ಮುಖ ನೋಡ್ಕೊಂಡಿದ್ದಾರೆ ಇಲ್ಲ?
ನೋಡಿದಾರ?
ಅವರಿಬ್ಬರಲ್ಲಿ ನಡಿಬಾರದ್ದೆಲ್ಲ ನಡೆದು ಹೋದ್ರು. ಅವರಿಬ್ಬರಲ್ಲಿ ಏನೂ ನಡೀಲಿಲ್ಲ ಮಾಡಿ ತೋರಿಸೋದೇ ಶಾಸ್ತ್ರ.
ಮಾಡಿ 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 ಮಾಡಿ. ಹಾ, ಮಾಡಿ, ಎರಡು ವ್ಯವಸ್ಥೆ ಮಾಡಿ.
ಹೇಗೆ?
ಸಾಕು.
ಶಾಸ್ತ್ರ.
ಅದು ಇದು
ಏನ ಭಟ್ರೆ ಅಲಂಕಾರ ಆಯ್ತಲ್ಲ ನಿಮಗೆ?
ಇದು ಇದು
ನೀನು ಇಲ್ಲೇ ಇದ್ದವನ ಮಾಡುತ್ತು ಅಂತ.
ಯಾಕೆ?
ಚಪ್ಪ
ನಿಮ್ಗೊಂದು ಸರಿ
ಈಗ.
ನಿಮ್ಗೊಂದು ನೀರು ಯಾಕೆ ಎಷ್ಟು ಸರಿ? ಅದು ನಾನು ಅಷ್ಟು ಮಾಡಿ ತರಬೇಕಲ್ಲ ನಾನು.
ಬೇಡ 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 ಬೇಡ, ಅದು ಅಳತೆಗಿರ್ತದೆ ಹುಡುಗಿ ಹೊರಗೆ ಹುಡುಗಿ.
ಹಾಗಿದ್ದರೆ ಮದುವೆಯನ್ನು ಮುಂದೂಡುವುದೇ ಆಯ್ತಲ್ಲ. ಅಪ್ಪಯ್ಯ ಹೊತ್ತುಗಳಿದೆ ಹೇಳಿದ್ರು ಅಂತ ಹೇಳಿದ್ರು.
ಏನ? ಅಂತರ್ಪಟದ ಒಳಗೆ ಹುಡುಗ, ಅಂತರ್ಪಟದ ಹೊರಗೆ ಹುಡುಗಿ.
ನಿಮ್ಮದೊಂದು ಸರಿ ಬಿಡಿಸಿ ಹೇಳು, ನಾ ಹೆದರಿ ಹೋದೆ.
ಈಗ ನಾವು ಮಂತ್ರ ಹೇಳ್ತೇನೆ, ಮಂತ್ರ ತುದಿಗೆ ಹಾರ ಬದಲಾಯಿಸಬೇಕು. ಮಂತ್ರ ತುದಿಗೆ ಅಲ್ಲಲ್ಲ, ನೀವು ತದೇವ ಲಗ್ನಂ ಶುಕ್ರಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ತದೇವ ವಿದ್ಯಾಬಲಂ ತದೇವ ತ್ವಮೇವ ಲಕ್ಷ್ಮೀ ಪತೇ ಸ್ಮರಾಮಿ. ಇಬ್ರು ಮುಖ ನೋಡಿ ಹಾರ ಬದಲಾಯಿಸು ಬಿಡು.
ಹೆಚ್ಚಿಗೆ ಜನ ಹೊಡಿಲಿಲ್ಲ ಅಂತ ಬೇಸರ ಪಡಬೇಡಿ.
ಸಣ್ಣ ಚಳಿ ಉಂಟಲ್ಲ, ಆಗ ಎಲ್ಲ ಹೀಗೆ ಕೈ ಚಳಿ. ಮದುವೆ ಆಯ್ತಲ್ಲ, ಆಗ ಹೊಡೆಸ್ದೆ.
ಏ, ಮದುವೆ ಇನ್ನೂ ಆಗ್ಲಿಲ್ಲ.
ಆಗ್ಲಿಲ್ಲ.
ಈಗ ಹಾರ ಬದಲಾವಣೆ ಮಾತ್ರ.
ಅಷ್ಟೇ.
ಈಗ ಕರಿಮಣಿ ಮಾಂಗಲ್ಯ ತಾಳಿ.
ಹೇಳ್ತಾನೆ ತಾಳಿ, ಅದು ಹಾಲು ಕಾಯಿಸುವ.
ಕರಿಮಣಿ, ಕರಿಮಣಿ.
ಹಾ, ಕಟ್ಟಿ ಕಟ್ಟಿ.
ಎಂತದು ಕಟ್ಟಿ ಕಟ್ಟಿ ಅಂದ್ರೆ?
ಅದೆಲ್ಲ ಹೇಳ್ತಾನೆ, ವ್ಯವಸ್ಥೆ ನಿಮ್ಮದೇ.
ಅಲ್ಲ, ಬರುವಾಗ ನನಗೆ ಮದುವೆ ಎಲ್ಲ ಗೊತ್ತಿಲ್ವಾ?
ನಾನು ಎಲ್ಲ ನೋಡಿ, ಇದೆಲ್ಲ ವ್ಯವಸ್ಥೆ ಮಾಡಿಸ್ಕೊಳ್ಬೇಕು. ನಾವು ಹೇಳಿದ್ದೇವಲ್ಲ, ಯಜಮಾನ ನಾನು, ನಾನು ಅದನ್ನೆಲ್ಲ ಮಾಡ್ತಾ ಕೂತ್ಕೊಳ್ಳ. ಅವು ಉಂಟು ನಿಮ್ಮ ಹತ್ರ.
ಇದು ನಾನು ಹೆಂಡ್ತಿದ.
ಅಲ್ಲ, ಅದನ್ನ ಯಾಕೆ ಕಳಿಸಿಬಿಟ್ರಿ?
ಹಾಗಲ್ಲ, ಹೆಣ್ಣು ಮಕ್ಕಳಿಗೆ ಎರಡು ಕರಿಮಣಿ ಇರ್ತದೆ. ಒಂದು ತವ್ರ ಮನೆದು, ಇನ್ನೊಂದು ಗಂಡನ ಮನೆದು. ಇದು ತವ್ರ ಮನೆದು, ಬಣ್ಣ ಹೋಗಿತ್ತು, ಬಣ್ಣ ಹಾಕ್ಲಿಕ್ಕೆ ಈಗ ಒಂದು ಪ್ರಯೋಜನಕ್ಕೆ ಬಂತಲ್ಲ.
ಹಾ, ಸರಿ ಆಯ್ತು. ಹಾ. ಬಂತು, ಹಾ. ಹೇಳಿ ಹೇಳಿ, ಎಂತ ಉಂಟು? ಸರಿ ಇಲ್ಲ ಅದು.
ಸರಿ ಉಂಟು, ಸರಿಯಾದ. ಆಕಸ್ಮಿಕವಾಗಿ ನಡೆಯುವ ಈ ಮದುವೆಗೆ ಕಡಿಮೆ ಪ್ರಮಾಣದಲ್ಲಿ ನೀವು ಹೆಚ್ಚು ಜನ ಸೇರಿದ್ದೀರಿ, ತುಂಬಾ ಸಂತೋಷ. ಹಾಗಾಗಿ ಒಂದು ನಾಲ್ಕು ಜನ ಮುತ್ತೈದೆಯರು ಬಂದು ಕರಿಮಣಿ ಮುಟ್ಟ ಆಶೀರ್ವಾದ ಮಾಡಿ.
ಮದುವೆ ಆಗಿದ್ದವ್ರು ಅದು ನೋಡಿ.
ಮದುವೆ ಆಗದೆ ಮುತ್ತೈದೆಯರು.
ಅದನ್ನ
ಓ, ಬರ್ಲಿಕ್ಕಾಗಿ ಅವರಿಗೆ ಎದ್ದು ಬಂದ್ರೆ ಅವ್ರ ಜಾಗ ಮತ್ತೆ ತೊಂದರೆ ಇಲ್ಲ. ಅಲ್ಲಿಂದ ನಿಮ್ಮ ಮಾಂಗಲ್ಯವನ್ನು ನೀವು ಮುಟ್ಕೊಂಡು ಆಶೀರ್ವಾದ. ಓಯ್, ಇಲ್ದಿಗಿದ್ದ ಹೋದ್ರೆ ಮತ್ತೊಬ್ಬರ ಕೈ ಹಾಕ್ಬೇಡಿ, ಪ್ರಸಂಗ
ಅದೊಂದು ಕಷ್ಟ.
ಈಗ ಮಂತ್ರ ಹೇಳ್ತಾನೆ. ಮಂತ್ರ ತುದಿಗೆ ಅವಳು ಕುತ್ತಿಗೆ ಕಟ್ಟಬೇಕು ಅದನ್ನ. ಹ? ಮಾಂಗಲ್ಯಧಾರಣ ಸುಮುಹೂರ್ತ ಭವಂತೋ ಭವಂತೋ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತು.
ಇಲ್ಲಿ ಇಲ್ಲ, ಹೆದರಬೇಡ. ಅವರು ಮಂತ್ರದ ಆರೋಹಣ ಅವರೋಹಣ ಮಾಡ್ತಾರೆ.
ಕಲ್ಯಾಣ ಸುಮಗೆ ತ್ವಂಜೀವ ಶತಂ ಶತಂ ಶತಂ.
ಈಗ ಆಯ್ತಾ? ಈಗ ಆಯ್ತಾ ಇಲ್ಲ?
ಈಗ ನೀ ಹಾಕು.
ಆಯ್ತು, ಆಗ್ಲಿಲ್ಲ.
ಈಗ ಇಬ್ರು ಇದು ಮಾಡಿ.
ಮಾಡಿ ಮಾಡಿ. ಅವ್ರು ಭಟ್ರು ಹೇಳಿದ್ರೆ ಮಾಡೋದು.
ಇದು ಶಾಸ್ತ್ರವ.
ಇವರು ಮಂತ್ರದಲ್ಲೇ ಆಡ್ಬೇಕು, ಅದು ಎಲ್ಲೆಲ್ಲ ಆಡ್ಬೇಕು. ನೀನು
ನಮ್ಮ ಊರಿನ ಶಾಸ್ತ್ರ ಕೇಳಿದ್ರೆ ಏನು ಸ್ವಾಮಿ ಇದು?
ಬೆರಳು ಹೀಗೆ ಮಾಡುವ
ಓ ಹಾಗ, ಸರಿ ಸರಿ.
ತಿಳ್ಕೊಂಡ್ಬಿಟ್ಟು.
ಹಾ, ಸರಿ ಆಯ್ತಾ?
ಈಗ ಏಳು ಕೈ ಕೆಳಗಿಡಿ, ಕೈ ಕೆಳಗಿಡಿ, ಅಲ್ಲ, ಹೀಗೆ ಹೀಗೆ.
ಸರಿ ಇಟ್ಕೊಳ್ಳಿ, ಸೇರ್ಸಿ ಇಟ್ಕೊಳ್ಳಿ.
ಹಾಗೆ
ಭಟ್ರ ಭಟ್ರ ಸರಿ ಇಟ್ಕೊಳ್ಳಿ.
ಯಾರು ಒಬ್ಬರು ಇಟ್ಕೊಂಡ್ರಲ್ಲ. ಈಗ ಏಳು ಸಪ್ತಪದಿ ತುಳಿಬೇಕು.
ಅಂದ್ರೆ 7 10 ಮೂರು ತ್ರಿಮೂರ್ತಿಗಳಿದ್ದಾಗೆ.
7 7 16.
ಈ ನಡು ಮಧ್ಯದಲ್ಲಿ ಉಂಟು. ಅದಲ್ಲ, ನಿನ್ನ ಮಾಂಗಲ್ಯ ಯಾವ್ದು ಇವತ್ತು?
ಇವತ್ತ ಯಾವಾಗ
ಅಲ್ಲಿಂದ ಶುರು ಮಾಡಬೇಕು. ನಮ್ಮ ಭಟ್ರು ಹೇಳ್ತಾರೆ, ಮಂತ್ರ ಹೇಳಿದ್ರೆ ಬಾಯಿ ಮೇಲೆ ಕಾಲಿಡು.
ಸರಿ, ನೀವು ಮಲಗ್ತೀರಾ?
ಅಲ್ಲ, ನೀವು ಇವತ್ತು ಹೇಳಿ.
ಹಾಗೆ ಹಾಗೆ.
ನೀ ಹಾಗೆ ಮಾಡಬಾರ್ದು, ನಾನು ನೀನು ಶಾಸ್ತ್ರ. ಧರ್ಮೇಚ ಅರ್ಥೇಚ. ನೀ ಯಾಕೆ
ಅದೇ ಹೇಳಿದ್ರಲ್ಲ, ಸಪ್ತಪದಿ ಏಳು ತುಳಿಬೇಕು ಅಂತ.
ನಿಮ್ಮ ಹತ್ರ ಬರ್ಲಿಕ್ಕೆ ಹೇಳದ್ನ?
ನಾ ಬೇಡ ಅಂತ ಹೇಳಿದ್ರ ನೀವು.
ಬರ್ಲಿಕ್ಕೆ ಹೇಳಿದ್ನ?
ಬೇಡ.
ನೀನೇ ಬರುವುದಾದ್ರೆ ನಂದು ಆ ಮಂತ್ರ ಅಲ್ಲ, ನಂದು ಬೇರೆ ಮಂತ್ರ.
ಮತ್ತೆ ಯಾವುದು? ಯಾವುದು?
ಆ ಒಂದು, ಆ ಎರಡು, ಆ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಿ. ಎಡಕ್ಕೆ, ಎಡಕ್ಕೆ, ಎಡಕ್ಕೆ. ಇನ್ನು ಮದುವೆ ಕಾರ್ಯಕ್ರಮ ಮುಗೀತು. ಇನ್ನು ಆ ಕಡೆ ಊಟದ ವ್ಯವಸ್ಥೆ ಉಂಟು. ನಿಮ್ಮಲ್ಲಿ ಒಂದು ವಿನಂತಿ, ದಯವಿಟ್ಟು ದಯವಿಟ್ಟು ಉಡುಗೊರೆ ಮಾಡಿ ನೀವು ಊಟಕ್ಕೆ ಹೋಗಬೇಕು. ಊಟಕ್ಕೆ ಹೋದ್ರೆ ಉಡುಗೊರೆ ಬರ್ತೀರಿ ಅನ್ನೋ ವಿಶ್ವಾಸ ನಮಗಿಲ್ಲ. ಆಗ ಉಡುಗೊರೆ ಮಾಡಿ ಊಟಕ್ಕೆ ಹೋಗಬೇಕು.
ಬ್ರಹ್ಮಪ್ರಸಾದ ಮಾಡ್ತಾರೆ.
ನೋಡಿ ನೋಡಿ, ಒಬ್ಬರು ವಯಸ್ಸಾದವರು ಹೇಳ್ತಾ ಇದ್ದಾರೆ, ಪ್ರಥಮ ಪುರೋಹಿತರಿಂದ ಬ್ರಹ್ಮಪ್ರಸಾದ ಆಗ್ಬೇಕು ಅಂತ.
ಏನೂ ತೆರಲಿಲ್ಲ.
ಇದ್ರ ಕುಡಿ, ಇದ್ದದ್ರಲ್ಲೇ ಕುಡಿ, ಮರ್ಯಾದೆ ಪ್ರಶ್ನೆ ಏನಿಲ್ಲ.
ಏನ್ ಮಾಡ್ಲಿಕ್ಕಾಗ್ತದೆ? ಏನು ಮಾಡ್ಲಿಕ್ಕಾಗ್ತದೆ? ನನ್ನ ಹತ್ರ ಇದ್ದದ್ದು ಇದೊಂದು ಬಟ್ಟೆ, ಇದಕ್ಕುಂಟು ಸಾವಿರಾರು ಬಟ್ಟೆ. ಇಷ್ಟು ದಿನ ಪೆಟ್ಟಿಗೆಯಲ್ಲಿಟ್ಟೆ, ಇವತ್ತು ತಂದು ಕೆಟ್ಟೆ.
ಓ ಹಾ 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 ಹಾ, ಸರಿ ಉಂಟು, ನೀವು ಸರಿ ಉಂಟು. ವಧುವರರಿಂದ ಪುರೋಹಿತರಿಗೆ ಉಡುಗೊರೆ
ತರಿಸ್ತೇನೆ ತರಿಸ್ತೇನೆ.
ಏ ಏ ಪಾಪ ಅವನು ನಿಂತುಕೊಳ್ಳೋದೇ ಕಷ್ಟ.
ನಿಮ್ಮನೆ.
ಇನ್ನು ಮಾತು ಅವನ ಕಾಯ್ತ ಶಾಸ್ತ್ರಕ್ಕಲ್ವ, ನಾ ಕೊಟ್ಟದ್ದೇ ನಮ್ಗೆ ಕೊಟ್ಟು ಸಾಕು.
ಮಾಡಿ ಮಾಡಿ.
ಮಗನ ಬಾವು ದೊಡ್ಡ ಕಳ್ಳಕ.
ಯಾಕೆ?
ಈಗ ಮಾತ್ರ ಹಾಕಿದ್ದೆ ಜಾಸ್ತಿ ಬಿಟ್ನಲ್ಲ.
ಅಲ್ಲ, ಹಾಗಿದ್ರೆ ಮದುವೆ ಬೇಡ ಆಗ್ಬಿಡುದ? ಏನ್ ಮಾಡುದು?
ನೋಡು, ಗಂಟಿಗೆ ಹಾಕಿದ ನಾನು ಗಂಟಿಗೆ ಹಾಕದ.
ಗಂಟಿಗ.
ಯಥಾಸ್ಥಾನ ಉದ್ವಾಸಯಾಮಿ.
ಆಯ್ತಾ?
ಈಗಿನ ಮುಂದಿನ ಕಾರ್ಯಕ್ರಮ ಇದು ನಿಂಗೆ ಅಪ್ಪಿಲ್ಲ.
ಅಪ್ಪಿದ್ದಾರೆ, ಬರ್ತಾರೆ, ಜೊತೆ ಬರ್ತಾರೆ. ಇಲ್ಲಿ.
ಇಲ್ಲ, ಹಾಗಾಗಿ ಈ ಒಂದು ಕಾರ್ಯಕ್ರಮ ಉಂಟು. ವಧುವರರಿಂದ ಒಂದು ನಮಸ್ಕಾರ ಮಾಡಿ ನಿನ್ನ ಕಾರ್ಯಕ್ರಮ ಮುಂದುವರಿಸ್ತದೆ.
ಹಾ, ಮುಂದೆ.
ಎದ್ದು ಬನ್ನಿ. ನಮಸ್ಕಾರ. ನಮಸ್ಕಾರ ಎರಡಕ್ಕೆ ಮೂರಾಗುತ್ತೆ. ಪರದೇಶ ಅಣ್ಣನ ಒಂದು
ಒಳ್ಳೆಯದಾಗಲಿ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿ.
ಇಷ್ಟೊತ್ತು ಕೂಡ ನಾ ಮಾಡಿಸೋದು ಎಂತ ಇದು? ಅಲ್ಲ, ಈಗ ಒಳ್ಳೆ ಕಾರ್ಯಕ್ಕೆ ಕಲ್ಯಾಣಗಳು ಮತ್ತೊಂದು ಪರೋಕ್ಷವಾದ ಶಬ್ದ ಉಂಟು, ಆಕ್ಷೇಪ ಅಲ್ಲ. ಹಾಗೆ ಒಳ್ಳೆದಾಗಲಿ ಆಯ್ತು.
ಒಳ್ಳೆ.
ಇದು ಸಭೆಗೆ ಇಲ್ಲಿಂದ ಪ್ರತ್ಯೇಕ ಬೇಡ, ಇಲ್ಲಿಂದ ಒಂದು.
ಸರ್ವೇಭ್ಯೋ ನಮಸ್ಕಾರ.
ಎಲ್ಲರೂ ತಗೊಳ್ಬೇಕು.
ನೀನು ಸರ್ವೇರಿ ನಮಸ್ಕಾರ ಮಾಡಿ ಮತ್ತೊಬ್ಬರಿಗೆ ಬೇಜಾರಾಗ್ತದೆ. ತೊಂದರೆ ಇಲ್ಲ. ಈಗ ನೀನು ಅಪ್ಪನ ಸ್ಥಾನದಲ್ಲಿ ನಿಂತು ತಂಗಿ ಕೈಯನ್ನು ತೆಗೆದು ಭಾವನ ಕೈ ಮೇಲೆ ಇಟ್ಟು ಶಾಸ್ತ್ರದಲ್ಲಿ ನಾಲ್ಕು ಒಳ್ಳೆ ಮಾತಾಡಬೇಕು ಉಂಟು.
ಹಾ,
ತಾವು ಹೀಗಿದ್ರೆ ಏನು ಹೇಳ್ಬೋದು?
ನಾನು ಮಾತಾಡ್ತೇನೆ, ನೀವು ಮಧ್ಯೆ ಮಧ್ಯೆ ಬಾಯ ಹಾಕ್ಬೇಕು. ಯಾಕೆಂದ್ರೆ ನನಗೆ ಭಾವ ಬರ್ಲಿಕ್ಕೆ ಉಂಟು.
ನಾವು ಬಂದಾಯ್ತಲ್ಲ,
ಈ ಭಾವ ಅಲ್ಲ, ಒಳಗಿಂದ.
ಮುಂದಕ್ಕೆ ಬಿಡ್ಬೋದ?
ಸ್ವಾಮಿ.
ಸಾಕು.
ಎಂತ ಆಯ್ತು?
ದುಃಖ ಒತ್ತರಿಸಿ ಒತ್ತರಿಸಿ ಬರ್ತಾ ಉಂಟು.
ಯಾವುದರಿಂದ?
ಶಾಶ್ವತವಾಗಿ ಅವಳನ್ನು ಕಳೆದುಕೊಳ್ತೇನಲ್ಲ ಅಂತ.
ಹಾ, ಅಲ್ಲ, ನೀನು ಶಾಶ್ವತವಾಗಿ ಕಳ್ಕೊಳ್ತಾ ಇದೆಯಲ್ಲ, ಅದು ಕಳಿಸುವುದಿಲ್ಲ ಈಗ ನೀನು. ಎಂತ
ನಮ್ಮನೆಯಿಂದ ಶಾಶ್ವತವಾಗಿ ತಂಗಿ ಪದ ತಂಗಿ, ನಾವಿಬ್ಬರು ಹುಟ್ಟುವಾಗ ಸಣ್ಣವರೇ ಇದ್ದೇವೆ.
ಹಾ, ಇಲ್ಲ, ನೀವು ದೊಡ್ಡ ಮಾಡ್ಕೊಂಡು.
ನಾನು ಸಂಕಟ ಉಂಟಲ್ಲ.
ಆಗ ಒಂದೇ ಮನೆಯ ಅಂಗಳದಲ್ಲಿ ಆಟ ಆಡುತ್ತಾ ಬೆಳೆದವು. ನಾನು ಆಚೆ ಮನೆಗೆ ಹೋಗ್ತಿದ್ದೆ, ಆಟ ಬೆಳೆದವು. ಈಗ ಬೆಳೆದು ದೊಡ್ಡ ಆದ ಮೇಲೆ ಈಗ ನಿನ್ನನ್ನು ನೋಡು, ನೀನು ಒಬ್ಬರ ಕೈಯನ್ನು ಹಿಡಿದು ಮತ್ತೊಬ್ಬರ ಮನೆಗೆ ಹೋಗ್ತಾ ಇದ್ದೀಯ.
ಹೋ, ಮಾತಾಡಬೇಡ ಪುಣ್ಯಾತ್ಮ.
ಯಾಕೆ?
ಒಬ್ಬರ ಕೈಯಿಂದ ಮತ್ತೊಬ್ಬರ ಮನೆ ಹೋಗುದಿಲ್ಲ.
ಎಲ್ಲ ಮಾತಾಡ್ತೀರಿ ನೀವು. ನೋಡಿ, ಒಬ್ಬರ ಕೈಯನ್ನು ಹಿಡಿದಿದ್ದಾಳೆ, ಹೌದಾ?
ಹಾ.
ಈಗ ನಮ್ಮನೆ ಬಿಟ್ಟು ಮತ್ತೊಬ್ಬರ ಮನೆಗೆ ಹೋಗುದಿಲ್ಲ ಅವಳು.
ಓ ವಿದ್ಯಾ ವಾಚಸ್ಪತಿ.
ನಿನಗೆ ಕೆಲವೆಲ್ಲ ಅರ್ಥ ಆಗುದಿಲ್ಲ.
ನನಗೀಗ ಅರ್ಥ ಆಗ್ತಾ ಇದೆ.
ಹಾಗೆ ಹೋಗ್ತಾ ಇದ್ದೆ. ತಂಗಿ, ನೀನು ಜೀವನದಲ್ಲಿ ಕಷ್ಟವನ್ನೇ ಕಂಡವಳಲ್ಲ, ಸುಖದಲ್ಲಿ ಬದುಕಿದವಳು. ನಿನಗೆ ಅಲ್ಲೆಲ್ಲಾದ್ರೂ ಗಂಡನ ಮನೆಯಲ್ಲಿ ಕಷ್ಟ ಆದ್ರೆ ನೀ ತಿರುಗಿ ಮನೆಗೆ ಬಂದ್ಬಿಡು.
ಹೇಳದೆ ಹೋದ್ರು ಬರುವವರು ಹೆಚ್ಚು. ನೀ ಇಷ್ಟು ಸಲಿಗೆ ಕೊಟ್ಟರೆ ಮುಗಿದೋಯ್ತು. ಹಾಗಲ್ಲ, ಕಷ್ಟ ಆಗ್ಲಿ ಸುಖ ಆಗ್ಲಿ ಗಂಡನ ಸೇವೆ ಮಾಡಿ ಗಂಡನ ಮನೆ ಇರು ಅಂತ ಹೇಳು.
ಹಾಗೆ ತಂಗಿ, ಅಲ್ಲಿ ಬಾವ, ನನಗೆ ಹಿಂದಿಲ್ಲ ಮುಂದಿಲ್ಲ.
ಅದಿದ್ದು ನೋಡಿ ಗೊತ್ತಾಗ್ತದೆ.
ಇದ್ದವಳು ಒಬ್ಬಳೇ ಒಬ್ಬಳು ತಂಗಿ. ಅವಳನ್ನು ಇವತ್ತು ನಿನ್ನ ಕೈಯಲ್ಲಿ ಕೊಡ್ತಾ ಇದ್ದೇನೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು.
ಇಲ್ಲದೆ ಹೋದ್ರೆ?
ಹಾಗೆ ಕಾಯಿ ಕತ್ತಿ ಎರಡನ್ನು ನಿನ್ನ ಕೈಯಲ್ಲಿ ಕೊಟ್ಟಿದ್ದೇನೆ. ಅದನ್ನು ನೋಡಿಕೊಳ್ಳುವ ಹೊಣೆಗಾರಿಕೆ ನಿನ್ನದು.
ಆಗ್ಲಿ.
ಸಕ.
ಒಳ್ಳೆ ಬುದ್ಧಿವಂತ ಮಾತಾಡಿದೆ. ಈಗ ನಿಮಗೆ ಮುಂದಿನ ಕಾರ್ಯಕ್ರಮಕ್ಕೆ ಹಾಕುವ ವ್ಯವಸ್ಥೆ.
ಹ? ಓ, ದಕ್ಷಿಣ ನನಗೆ ಅರ್ಥ ಆಗುತ್ತೆ.
ನಿನಗೆ ಕೊಡೋರಿಗೆ ಮಾಡ್ತದೆ, ನಂಗೆ ತಗೊಳ್ಳೋರಿಗೆ ನೆನಪು.
ಯಾರಲ್ಲಿ ಬ್ರಾಹ್ಮಣರಿಗೆ ಮುಷ್ಟಿ ಕಟ್ಟಿ, ಮುಷ್ಟಿ ಕಟ್ಟಿ ಕೊಡಿ. ಹಾ, ಇರ್ಲಿ. ಪಾಪ ಹೊಟ್ಟೆ ಹಿಡಿತಾವ.
ಅಲ್ಲ, ನಾ ಹೀಗೆ ಹೋಗ್ತೆ. ನೀ ಹೇಳ್ದಂಗೆ ಅವಸರಕ್ಕೆ ಕೂತ್ಕೊಳ್ಳೋಗಿ ನನ್ನ ಬಾಯಿ ಗಟ್ಟಿ ಉಂಟು ಬಿಟ್ಟರೆ ಬೆನ್ನು ಗಟ್ಟಿ ಇಲ್ಲ.
ಹಾಗಲ್ಲ, ಲೆಕ್ಕ ಮಾಡುವುದು ಬೇಡ ಬೇಡ. ಬಾಚುವುದು, ಮುಷ್ಟಿ ಬಿಗಿಯುವುದು, ಕೊಡುವುದು, ಬಾಚುವುದು, ಮುಷ್ಟಿ ಬಿಗಿಯುವುದು, ಕೊಡುವುದು. ಆ, ಹೋ, ಕಡಿಮೆ ಬಿತ್ತ. ಒಂದು ಕೆಲಸ ಮಾಡಿ, ಅಪ್ಪ ಹಿತ್ತಲಲ್ಲಿ ಹುಗಿದಿಟ್ಟ ಕೊಪ್ಪರಿಗೆ ಉಂಟು, ಕಿತ್ತು ತೆಗಿ. ಹೊಂಡ ಬೀಳ್ತದೆ, ಬ್ರಾಹ್ಮಣರು ಬರ್ತಾರೆ, ಮಂಡಕ್ಕೆ ಮುಚ್ಚಿ.
ಏ ಪುಣ್ಯಾತ್ಮ, ಬ್ರಾಹ್ಮಣರನ್ನು ಸುಡುವುದ ಉಗಿಯುವುದಲ್ಲ.
ಅದಲ್ಲ, ಅಂದ್ರೆ ಹೊಂಡ ಬೀಳ್ತದೆ ನೋಡಿ, ಅವಸರದಲ್ಲಿ ನೀವೆಲ್ಲಾದ್ರೂ ಹೋಗಿ ಬಿದ್ದುಬಿಟ್ರೆ ಅದಕ್ಕೆ ಹೊಂಡ ಬೀಳ್ತದೆ, ಬ್ರಾಹ್ಮಣರು ಬರ್ತಾರೆ, ಆಗ ಹೊಂಡ ಮುಚ್ಚಿ ಬೇಗ ಅಂತ.
ಮತ್ತೊಂದು ಕಡಿಮೆ ಬಿತ್ತು.
ಮತ್ತು ಕಡಿಮೆ ಬೀಳ್ತಾ? ಆ ಕೊಪ್ಪರಿಗೆ ಹಣೆ ತಾವರದನ್ನು ತುಂಡು ತುಂಡು ಮಾಡಿ ಮಾರಾಟ ಮಾಡಿ ಅದನ್ನೆಲ್ಲ ಹೊಡೆದು ಹಂಚಿಬಿಡಿ. ಅದು ಕಡಿಮೆ ಸರಿ ಆಯ್ತದೆ ಹಾಗೆ.
ಅದು ಬೇಡ.
ಹಾ.
ಅಪ್ಪನ ಹತ್ರ ಹೇಳ್ತಾರೆ ವ್ಯವಸ್ಥಿತವಾಗಿ ಮಾಡಿಸಿದ್ದೆ ಹೇಳ್ತೀನಿ.
ಹಾ. ಹೇಳಿ ಹಸರಿ ಆಗ್ತದೆ ಎಲ್ಲ ಏನು ಮಾಡಿದಂತ. ಎಲ್ಲರೂ ಊಟ ಮಾಡಿ ಹೋಗ್ಬೇಕು, ಹಾಗೆ ಹೋಗ್ಬಾರ್ದು. ಎಲ್ಲ ಊಟ ಮಾಡಿ ಹೋಗ್ಬೇಕು. ದಯವಿಟ್ಟು ಅಲ್ಲಿ ಆ ಕಡೆ ಹೋಗಿ.